ಹೇಳಿ.
ನಮ್ಮ ಯುವಕರು 1.5, 1-2 ಎಕರೆ ಜಮೀನು ಇಟ್ಕೊಂಡಿರ್ತಾರೆ.
ಹೌದು.
ಅವ್ರ ಊರು ಬಿಟ್ಬಿಟ್ಟು ಬೆಂಗಳೂರಿಗೆ ಬಂದು ಬೇರೆ ಊರಿಗೆ ಹೋಗ್ಬಿಟ್ಟು ನಾನು 15-20 ಸಾವಿರ ಸಂಬಳಕ್ಕೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ.
ಹೌದು.
ಅವ್ರು ಹುಟ್ಟಿರೋ ಜಾಗ, ಅವ್ರ ಸ್ವಂತ ಜಾಗ ಜಮೀನು ಬಿಟ್ಬಿಟ್ಟು ಬೆಂಗಳೂರಿಗೆ ಹೋಗಿ ಕೆಲಸ ಮಾಡ್ತಾರೆ.
ಹೌದು.
ಅಂಥವ್ರಿಗೆ ಏನು ಹೇಳ್ತೀರಾ ಸರ್?
ಅಂಥವ್ರಿಗೆ ಒಂದು ಮಾಹಿತಿ ಹೇಳ್ತೀನಿ. ಬರಡು ಭೂಮಿ ಬಿಡಬೇಡಿ. ಏನಾನ ಒಂದು ನಿಮ್ಮ ಭೂಮಿಯಲ್ಲಿ ಈ ಥರ ಏನಾನ ಒಂದು ಸಾಧನೆ ಮಾಡಿ. ಈ ಜೀವ ಸಿಗಲ್ಲ, ಇರೋವಾಗ ಏನಾನ ಒಂದು ಸಾಧನೆ ಮಾಡಿ. ನಾನೇನು ಮಾಡಿದೆ ಅಂದರೆ 8 ವರ್ಷದಿಂದ ಒಂದು ಸಾಧನೆ ಅಂತಂದೇ ತಗೊಂಡೆ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಗೊತ್ತಿರುತ್ತೆ ನಿಮ್ಗೆ ಆಲ್ರೆಡಿ ಜೀವಾಮೃತ ಅಂದರೆ ಏನು, ಯಾವ ಥರ ಅದನ್ನ ತಯಾರಿಕೆ ಮಾಡೋದು ಎಲ್ಲ ಗೊತ್ತಿರುತ್ತೆ ಸ್ನೇಹಿತರೆ. ನೋಡಿ, ತೋರಿಸ್ತಾ ಇದ್ದಾರೆ ಇವಾಗ ಜೀವಾಮೃತ.
ನೋಡಿ, ಇದು ಜೀವಾಮೃತ ಮಾಡಿದ್ದೆ.
ಹಾಂ.
ಇದು ಒಂದು ವಾರದ್ದು. ಏನಾಗುತ್ತೆ ಗೊತ್ತಾ, ಇದು ಜೀವಾಮೃತ ಹಾಕಿದ್ರೆ ಇದ್ದಾಗ ಭೂಮಿ ಗಟ್ಟಿ ಇರುತ್ತೆ.
ಹ್ಞೂ ಹ್ಞೂ
ನೋಡಿ ಈಗ ಇಲ್ಲಿ ನೋಡಿ, ನೀವು ಜೀವಾಮೃತ ಹಾಕಿ ಬೆಳಗ್ಗೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ವ್ಯತ್ಯಾಸ, ಇಲ್ಲಿ ನೋಡಿ
ನೋಡಿ. ಹ್ಞೂ. ಅಂದರೆ ತೇವಾಂಶ ಇರುತ್ತೆ,
ತೇವಾಂಶ ಇರುತ್ತೆ.
ಎನಿ ಟೈಮ್ ತೇವಾಂಶ ಇರುತ್ತೆ.
ಗಿಡ ಉಸಿರಾಡಕ್ಕ ಗಾಳಿ ಗಾಳಿ ಬೇಕಲ್ವಾ, ಈ ಬೇರಲ್ಲಿ ಉಸಿರಾಡಕ್ಕ ಎಲ್ಪ್ ಆಗುತ್ತೆ.
ಹಾಂ. ಹ್ಞೂ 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 ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Raithamadhyama YouTube ಚಾನಲ್ಗೆ ಸ್ವಾಗತ. ನಾನಿವತ್ತು hesaraghatta ದ ಅನಿಯೂರ್ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ನಮ್ಮ ರೈತರು ಸ್ನೇಹಿತರೆ ತಮ್ಮ ಒಂದು 2-2.5 ಎಕರೆಯಲ್ಲಿ ಸಾವಯವ ಕೃಷಿ ಮಿಶ್ರ ಬೆಳೆನ ಬೆಳೀತಾ ಇದ್ದಾರೆ. ಅಂದರೆ ವೆರೈಟಿ ಆಫ್ ಫ್ರೂಟ್ಸು, ಎಲ್ಲ ಥರ ಹಣ್ಣಿನ ಗಿಡಗಳನ್ನ ಬೆಳೀತಿದ್ದಾರೆ. ಯಾವ್ದ್ಯಾವುದು ಅಂದರೆ ತೆಂಗು, ಚೇಪೆ, ಬಾಳೆ, ಮಾವು ಮತ್ತು ಹಳಸು. ಹಳಸಿನಲ್ಲಿ ಒಂದು 20ರಿಂದ 30 ಥರ ವೆರೈಟಿ ಹಳಸಿನ ಹಣ್ಣು ಗಿಡಗಳನ್ನ ಬೆಳೀತಾ ಇದ್ದಾರೆ ಸ್ನೇಹಿತರೆ. ಮತ್ತು ಡ್ರ್ಯಾಗನ್ ಫ್ರೂಟು, ಬಟರ್ ಫ್ರೂಟು ಹೇಳ್ತಾ ಹೋದರೆ ತುಂಬ ಇದ್ದಾವೆ ವೆರೈಟಿ ಆಫ್ ಫ್ರೂಟ್ಸು. ಬನ್ನಿ ನಮ್ಮ ರೈತರ ಹತ್ರ ಒಂದಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋಣ. ಮತ್ತು ಇನ್ನೊಂದು ಇವ್ರ ಹತ್ರ ವಿಶೇಷತೆ ಏನು ಅಂದರೆ, ಇವ್ರು ಯಾವುದೇ ರೀತಿ ಯೂರಿಯಾ ಈ ಥರ ಗೊಬ್ಬರಗಳನ್ನ ಯೂಸ್ ಮಾಡ್ದೇನೆ ನ್ಯಾಚುರಲ್ ಪ್ರಾಡಕ್ಟು ಜೀವಾಮೃತ್ ನ್ಯಾಚುರಲಿಂದ ಸ್ನೇಹಿತರೆ ಅವರೇ ಸ್ವತಃ ಜೀವಾಮೃತನ ತಯಾರಿಸ್ಕೊಂಡು ಅದರಿಂದ ಅವರ ಒಂದು ಜಮೀನ್ಗೆ ಹಾಕಿ ನ್ಯಾಚುರಲ್ ಆಗಿ ಹಣ್ಣುಗಳನ್ನ ಬೆಳೀತಾ ಇದ್ದಾರೆ. ಬನ್ನಿ ಅವ್ರನ್ನ ಭೇಟಿ ಮಾಡಿಕೊಂಡು ಅವರಿಂದ ಸಂಪೂರ್ಣವಾದ ಮಾಹಿತಿನ ನಮ್ಮ ರೈತರಿಗೆ ತಲುಪಿಸೋಣ. ಮತ್ತು Raithamadhyama YouTube ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಅವ್ರನ್ನ ಸ್ವಾಗತ ಮಾಡಿಕೊಂಡು Raithamadhyama YouTube ಚಾನಲ್ಗೆ ಅವರಿಂದ ಕೆಲವೊಂದಿಷ್ಟು ಮಾಹಿತಿಗಳನ್ನ ನಮ್ಮ ರೈತರಿಗೆ ಪಡ್ಕೊಳ್ಳೋಣ ಸ್ನೇಹಿತರೆ. ಸರ್ ನಮಸ್ತೆ, ನಿಮ್ಮ ಹೆಸರು, ಯಾವ ಊರು?
ನಮಸ್ತೆ. ಗೋಪಾಲಗೌಡ, hesaraghatta ಹೋಬಳಿ, ಅನಿಯೂರು ಗ್ರಾಮ.
ಒಂದು ಸೆಕೆಂಡ್.
ವೃತ್ತಿ ಬಿಟ್ಟುಬಿಟ್ಟು ವ್ಯವಸಾಯನ ಮಾಡಬೇಕು ಅನ್ನೋ ಉದ್ದೇಶದಿಂದ ಸಂಜೆ ಬೆಳಗ್ಗೆ ನಾನು ತೋಟ ಮೇಂಟೈನ್ ಮಾಡ್ತಾಯಿದ್ದೀನಿ.
ಏನೇನು ಬೆಳೆದಿದ್ದೀರಾ ಸರ್ ನಿಮ್ಮ ಒಂದು?
ಹಲಸಿದೆ, ಒಂದು 30 ವೆರೈಟಿ ಇದೆ.
ಹ್ಞೂ
ತೆಂಗು ಇದೆ ಒಂದು 40 ಗಿಡ, ಪಪ್ಪಾಯ ಇದೆ, ರೆಡ್ ಲೇಡಿ, ಡ್ರ್ಯಾಗನ್ ಫ್ರೂಟ್ ಇದೆ, ಬಟರ್ ಫ್ರೂಟ್ ಇದೆ, ಆಪಲ್ ಗಿಡ ಇದೆ, ನಿಂಬೆ ಇದೆ, ಜುಮ್ನೇರಳೆ ಇದೆ, ಊಟಿ ಆಪಲ್ ಇದೆ.
ಹ್ಞೂ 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 ಓಕೆ. ಹ್ಞೂ
ಹಲಸೊಳಗೆ ವಿಶೇಷವಾಗಿ 30 ವೆರೈಟಿ ಇದೆ. ಆಮೇಲೆ ಬರ್ಮಾಟಿಕ್ ಟಿಶಿಕಲ್ಚರ್ ಅಂತ ಇದೆ, ಆಮೇಲೆ ಎಲೆ ಅಂಬಿದೆ.
ಹ್ಞೂ ಹ್ಞೂ
ಎಲ್ಲ ದಿನನಿತ್ಯ ಬೇಕಾದವೆಲ್ಲ ಸ್ವಲ್ಪ ಆದಷ್ಟು ಬೆಳ್ಕೊಂತೀವಿ.
ಹ್ಞೂ ಹ್ಞೂ
ಮಾರಾಟಕ್ಕಂದರೆ ಹಲಸು, ಬಟರ್ ಫ್ರೂಟು, ಈ ಪಪ್ಪಾಯಿ, ಆಪಲ್ಲು ಆ ಥರ ಎಲ್ಲ ಗಿಡ ಬೆಳೀತಾ ಇದ್ದೀವಿ.
ಹ್ಞೂ ಹ್ಞೂ ಈ ಹಣ್ಣುಗಳಲ್ಲಿ ತುಂಬ ವಿಶೇಷವಾದ ಹಣ್ಣಿನ ತಳಿ ಯಾವುದಿದೆ ನಿಮ್ಮ ಹತ್ರ?
ತುಂಬ ವಿಶೇಷವಾದ ಅಂದರೆ ಇದು ಹಲಸಲ್ಲಿ ಅದೇ ವಿಶೇಷವಾಗಿ ಒಳ್ಳೊಳ್ಳೆ ತಳಿ ಹೊರಗಡೆಯಿಂದ ತರಿಸಿ ಸುಮಾರು 25ರಿಂದ 30 ವೆರೈಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಗಮ್ಲೆಸ್ ಇದೆ, ತೂಬ್ಗಿರಿ ಹಲಸಿದೆ, ಕಾಚಹಳ್ಳಿ ಇದೆ.
ಹ್ಞೂ ಓಕೆ.
ಆಮೇಲೆ ಓಂಕಾರ ತಳಿ ಅಂತಂದ್ಬಿಟ್ಟು ನಾನೇ ಸ್ವಂತ ಸಂಶೋಧನೆ ಮಾಡಿ ಒಂದು ಮಾಡಿದ್ದೀನಿ. ಆಮೇಲೆ ಲಾಲ್ಬಾಗ್ ಮಧುರ ಇದೆ, ಆಮೇಲೆ ಗಮ್ಲೆಸ್ ಇದೆ, ಆಮೇಲೆ
ಹ್ಞೂ ಹ್ಞೂ ಎಷ್ಟು ವೆರೈಟಿಗಳನ್ನ ಹೇಳ್ತಿದ್ದಾರೆ ನೋಡಿ ಸರ್, ಇಷ್ಟು ವೆರೈಟಿಗಳನ್ನ.
ದಪ್ಪ ರುದ್ರಾಕ್ಷಿ ಇದೆ, ಸಣ್ಣ ರುದ್ರಾಕ್ಷಿ ಇದೆ, ಆಮೇಲೆ ಕೆಂಪು ಹಲಸು, ಕಾಯೇ ಕೆಂಪು, ಆಮೇಲೆ ಮೆಂಟೇವ ಅಂತ ಇದೆ, ಮೆಂಟೇವ ಅಂತ ಇದೆ, ಆಮೇಲೆ ಡಿಸೆಂಬರ್ ಅಜ್ಜನ್ ಇದೆ, ಬಿರಿ ಅಜ್ಜನ್ ಇದೆ.
ಹಾಂ, ಸಿಕ್ಕಾಪಟ್ಟೆ ಆಯಿತು ನಿಮ್ಗೆ. ಹಾಂ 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 ಹ್ಞೂ ಹ್ಞೂ ಜೇನು ಸಾಕಾಣಿಕೆನೂ ಇದೆ ಸರ್.
ಈ ಥರ ಎಲ್ಲ ವೆರೈಟಿ ಆದಷ್ಟು ಜೋನ್ ಸಾಕಾಣಿಕೆನೂ ಇದೆ.
ಎಷ್ಟು ಜಾಗದಲ್ಲಿ ಬೆಳೀತಾ ಇದ್ದೀರಾ ಈ ಥರ ವೆರೈಟಿ ಹಣ್ಣುಗಳನ್ನ?
ಇದು ಸುಮಾರು 2 ಎಕರೆ 24 ಗುಂಟೆ.
ಹ್ಞೂ
ಬಿಡುವಿನ ವೇಳೆಯಲ್ಲಿ ನಾನು ಆಳುಗಳು ಕರ್ಕೊಂಡಿನೇ ಇಷ್ಟು ಮಾತ್ರ ಮಡಗಿದ್ದೀನಿ. ಥೈಲ್ಯಾಂಡ್ ಬಲೆ ವಿಶೇಷ ಕಾಯಿ ಇದು, ಬಲೆ ಚೆನ್ನಾಗಿರುತ್ತೆ.
ಹ್ಞೂ
ಥೈಲ್ಯಾಂಡ್ 3 ಥರ ವೆರೈಟಿ ಇದೆ ಅದ್ರಾಗ.
ಈ ಬ್ರೀಡ್ ಹೆಸರೇ ಥೈಲ್ಯಾಂಡ್.
ಥೈಲ್ಯಾಂಡ್
ಇದು ವರ್ಷಕ್ಕೆ ಒಂದು ಸಲನಾ ಅಥವಾ ಎರಡು ಸಲನಾ ಸರ್? ಇದು ಎರಡು ಟೈಮು.
2 ಟೈಮ್ ಬರುತ್ತೆ ಸರ್. ತುಂಬ ಚೆನ್ನಾಗಿರುತ್ತೆ ಇದು.
ಹಾಂ
ಕಾಯಿ ಕಡಿಮೆ ಬಿಟ್ಟರು ತುಂಬ ಟೇಸ್ಟು.
ಹಾಂ Okay sir. ಈಗ ಸರ್, ಇವಾಗ ಒಂದು ಎರಡು ಪ್ರಶ್ನೆ ನಿಮ್ಮ ಹತ್ರ ಏನು ಅಂದರೆ, ನಮ್ಮ ಯುವಕರು 1.5 ಎಕರೆ ಜಮೀನು ಇಟ್ಕೊಂಡಿರ್ತಾರೆ.
ಇದು ಆರೆಂಜ್ ಕಲರ್. ಹೇಳಿ ಸರ್, ಹೇಳಿ. ಹೌದು
ಅವ್ರ ಊರು ಬಿಟ್ಬಿಟ್ಟು ಬೆಂಗಳೂರಿಗೆ ಬಂದು ಬೇರೆ ಊರಿಗೆ ಹೋಗ್ಬಿಟ್ಟು ನಾನು 15-20 ಸಾವಿರ ಸಂಬಳಕ್ಕೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ.
ಹೌದು
ಅವ್ರು ಹುಟ್ಟಿರೋ ಜಾಗ, ಅವ್ರ ಸ್ವಂತ ಜಾಗ ಜಮೀನು ಬಿಟ್ಬಿಟ್ಟು ಬೆಂಗಳೂರಿಗೆ ಹೋಗಿ ಕೆಲಸ ಮಾಡ್ತಾರೆ.
ಹೌದು.
ಅಂಥವ್ರಿಗೆ ಏನು ಹೇಳ್ತೀರಾ ಸರ್?
ಅಂಥವ್ರಿಗೆ ಒಂದು ಮಾಹಿತಿ ಹೇಳ್ತೀನಿ.
ಹ್ಞೂ
ಆದಷ್ಟು ಬರಡು ಭೂಮಿ ಬಿಡಬೇಡಿ. ಒಂದು ನಿಮ್ಮ ಭೂಮಿಯಲ್ಲಿ ಈ ಥರ ಏನಾನ ಒಂದು ಸಾಧನೆ ಮಾಡಿ. ಮತ್ತು ಈ ಜೀವ ಸಿಗಲ್ಲ. ಇರೋವಾಗ ಏನೇನೋ ಒಂದು ಸಾಧನೆ ಮಾಡಿ. ನಾನೇನು ಮಾಡಿದೆ ಅಂದರೆ 8 ವರ್ಷದಿಂದ ಒಂದು ಸಾಧನೆ ಅಂತಲೇ ತಗೊಂಡೆ ನೋಡಿ.
ಹ್ಞೂ
ಈಗ ನನಗೆ ಖುಷಿ ಆಗ್ತದೆ. 500 ಮರ ಮಾಡಿದ್ದೀನಿ.
ಹ್ಞೂ
ಟಿಸಿಕಲ್ಚರ್ ಅಂತಂದ್ಬಿಟ್ಟು 150 ಮರ ಇದೆ, ಹಲಸು 200 ಮರ ಇದೆ, ಪಪ್ಪಾಯಿ 300 ಇದೆ, ಜೀವನ ಒಂದು 15 ಪೆಟ್ಟಿಗೆ ಇದೆ, ಆಮೇಲೆ ಡ್ರ್ಯಾಗನ್ ಫ್ರೂಟ್ ಒಂದು 300 ಇದೆ, ನಿಂಬೆ ಗಿಡ ಒಂದು 5 ಇದೆ,
ಹ್ಞೂ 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 ನೋಡಿ, ಇದು ಸಾಧನೆ ಅಂದರೆ.
ಬಟರ್ ಫ್ರೂಟು ಒಂದು ಮಿನಿಮಮ್ ಏನಿಲ್ಲ ಅನ್ನೋ ಒಂದು 25 ಇದೆ.
ಹಾಂ, ಬೆಂಗಳೂರಿಗೆ ಹೋಗಿ ಯಾರ್ದೋ ಕೆಳಗಡೆ 20,000ಕ್ಕೆ 15,000ಕ್ಕೆ ಸಂಬಳ ತಗೊಳ್ಳೋದ್ರ ಬದಲು ಸ್ವಂತ ನೆಮ್ಮದಿ ಇರುತ್ತೆ.
ಆಪಲ್ ವ್ಯವಸಾಯದಲ್ಲಿ ಆದಷ್ಟು ಆದಾಯ ಇಲ್ಲ ಒಪ್ಕೊಂತೀನಿ.
ಹಾಂ ಹ್ಞೂ
ಆದ್ರೂ ತೃಪ್ತಿಗಾದರೂ ಈಗ ಭಾನುವಾರ ಬರ್ತೀರಾ, ಏನೋ ಒಂದು ಸಾಧನೆ ಮಾಡಿ ಮಾಡಬೇಕು.
ಹ್ಞೂ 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 ಹೌದು.
ವ್ಯವಸಾಯದಲ್ಲಿ ಸಿಗಲ್ಲ, ಸುಮ್ಮನೆ youtube ಲ್ಲಿ ಸುಳ್ಳು ಹೇಳ್ತಾರೆ, ವ್ಯವಸಾಯದಲ್ಲಿ ಲಾಭ ಇಲ್ಲ. ಇನ್ನೇನು ಹೇಳ್ತೀನಿ ಕೇಳಿ. ಈಗ ಹಸಿನ್ಕಾಯಿ ಮೊನ್ನೆ ಬಂದಿದ್ದು, ಒಂದು ಹಸಿನ್ಕಾಯಿ ಬಂದು 40 ರೂಪಾಯಿ ಕೇಳ್ತಾರೆ.
ಹ್ಞೂ ಹ್ಞೂ
ಯಾರಿಗೆ ಹೇಳೋಣ? 40 ರೂಪಾಯಿ ಕೇಳ್ತಾರೆ. ವ್ಯವಸಾಯದಲ್ಲಿ ಮಾಡಬೇಕು.
ಯಾರು ತಗೊಳ್ಳೋದು? ದಲ್ಲಾಳಿಗಳು.
ದಲ್ಲಾಳಿಗಳು ಮುಖಾಂತರ ಹೋದಾಗ ರೈತರಿಗೆ ಏನು ಸಿಗಲ್ಲ. ಅದಕ್ಕೆ ಅದೊಂದು ಮಾರ್ಕೆಟ್ ಬೇಕು. ಆದರೂ ನಾವು ಬೇಜಾರು ಮಾಡ್ಕೊಂಡಿಲ್ಲ, ಮುಂದೆ ಫಲ ಕೊಡುತ್ತೆ, ಮಾಡೋ ಕರ್ತವ್ಯ ನಮ್ಮದು. ಫಸ್ಟೇ ನಾವು ಅಷ್ಟು ಕೊಡಲ್ಲ ಇಷ್ಟು ಕೊಡಲ್ಲ ಕನ್ಸ್ಕೊಳ್ಬಾರ್ದು. ಫಸ್ಟೇನೆ ಮಾಡೋ ಪ್ರಯತ್ನ ನಮ್ಮದು, ಆಮೇಲೆ ಕೊಡೋದು ಬಿಡೋದು ಭಗವಂತ.
ಇನ್ನೊಂದು ಸರ್, ಈಗ ಯಾರು ನೀವು ಕೆಲ್ಸಕ್ಕೆ ಇಟ್ಕೊಂಡಿಲ್ಲ?
ಇಲ್ಲ, ನಾನೇ.
ನೀವೇ ಮಾಡೋದು? ಯಾವ ಟೈಮಲ್ಲಿ ಮಾಡ್ತೀರಾ ಸರ್? ಯಾವ್ಯಾವ?
ನಾನು ಈಗ ನೋಡಿ 4 ಗಂಟೆಗೆ ಕೆಲಸ ಬಿಟ್ಟು ಬಂದ್ಬಿಡ್ತೀನಿ, ಹೊರಗಡೆ ಕೆಲ್ಸಕ್ಕೋತೀನಿ.
ಹ್ಞೂ ಹ್ಞೂ
ಕೆಲಸ ಆದಮೇಲೆ ಬಂದು ಇಷ್ಟೆಲ್ಲ ತೋಟ ಮೇಂಟೈನ್ ಮಾಡಿದ್ದೀನಿ. ಮಿನಿಮಮ್ ಏನಿಲ್ಲ ಅಂದರೆ 2.5 ಎಕರೆ, ಅಲ್ಲೊಂದು 1.5 ಎಕರೆ ಇದೆ, ಅಲ್ಲೊಂದು 100 ಟೀಕಿದೆ, ಅಲ್ಲೊಂದು 30 ಹಲಸಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೂ ಈಗ ಮಿಶ್ರ ಬೆಳೆಯಾಗಿ ಅದು ಈ ಇದಾಕಿದ್ದೀನಿ, ಡ್ರ್ಯಾಗನ್ ಫ್ರೂಟು, ಬಟರ್ ಫ್ರೂಟು ಎಲ್ಲ ಇದೆ ಅಲ್ಲಿಯೂ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಸ್ವಲ್ಪ ಅಂದರೆ ಚೌಳು ಭೂಮಿ ಅಲ್ಲಿ ಸರಿ ಇಲ್ಲ. ಇನ್ನೊಂದು ಜಮೀನು ಒಬ್ಬನೇ, ಇಲ್ಲ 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 ಇಲ್ಲ.
ಅಷ್ಟು ಅಷ್ಟು ನೀವು ಒಬ್ಬರೇ ನೋಡ್ಕೊಂತೀರಾ? ಯಾರು ಕೆಲ್ಸದವ್ರ ಆಳು ಯಾರನ್ನೂ ಇಟ್ಕೊಂಡಿಲ್ಲ?
ನೋಡಿ ಅಲ್ಲಿ ಮಿಷಿನ್ ಮಾಡ್ಕೊಂಡಿದ್ದೀನಿ, ಬೇಕು ಅಂದಾಗ ಕ್ಲೀನ್ ಮಾಡ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಇದಕ್ಕೆಲ್ಲ ಕುಂಬಳಕಾಯಿ ಹಾಕಿದ್ದೆ, ಬೂದು ಕುಂಬಳಕಾಯಿ ಹಾಕಿದ್ದೆ, ಸಿಹಿ ಕುಂಬಳಕಾಯಿ ಹಾಕಿದ್ದೆ, ಎಲ್ಲ ಖಾಲಿ ಆಯಿತು.
ಹ್ಞೂ ಹ್ಞೂ
ಇದು ಮಳೆ ಜಾಸ್ತಿಯಾಗಿ ಸ್ವಲ್ಪ ಏನೋ ಈಲ್ಡ್ ಬಂದಿಲ್ಲ ಈಗ.
ಹ್ಞೂ
ಅಂದರೆ ಗಿಡ ಹಸಿ ಮರ ಚೆನ್ನಾಗಿ ಮಡಗಿದ್ದೀನಿ.
ಹ್ಞೂ ನಮ್ಮ ಕೃಷಿಯಲ್ಲಿ ಸ್ನೇಹಿತರೆ ಜೇನು ಸಾಕಾಣಿಕೆನೂ ಒಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಥರ ಅಂತ ಮಾಹಿತಿನ ಹೇಳ್ತಾರೆ ನಮ್ಮ ಸಾರು, ಕೇಳೋಣ ಬನ್ನಿ.
ಹುಳ ತೆಕ್ಕೊಳ್ಳಿ, ಹುಳ ಬರೋದು, ಹುಳ ಈಚೆಗೆ ಹೋಗೋದು ಆಚೆ ಬರೋದು,
ಜೇನು ಪೆಟ್ಟಿಗೆ ಕೃಷಿ ಮೇಳ ನೋಡಿದವರು ನೋಡಿರ್ತೀರಾ GKVKಯಲ್ಲಿ.
ಹುಳ ಬರಲ್ಲ, ಕಚ್ತವೆ, ಹುಷಾರು, ದೂರ. ಅವೇನಿಲ್ಲ, ಸ್ಮೆಲ್ ಹಿಡಿತವೆ.
ಹಿಂದೆನೇ ಒಡ್ಸ್ಕೊಂಬರುತ್ತೆ ಇವು.
ಹೌದೌದೌದು. ನೋಡಿ ಸರ್, ಇದು ತುಪ್ಪಕ್ಕೋಸ್ಕರ, ನಮಗೋಸ್ಕರ ಇದು.
ವ್ಯಾಕ್ಸ್. ಹ್ಞೂ ಹ್ಞೂ
ಇದು ಮ್ಯಾಗಡೆ ಮಾತ್ರ ತೆಗಿಬೇಕು ಇಲ್ಲಿಂದಿತ್ತ.
ಹ್ಞೂ
ಇದು ಈಗ ಸಂತತಿಗೋಸ್ಕರ, ಈಗ ನಮ್ಮ ವಾಸ ಮನೆ ಇದು.
ಹ್ಞೂ ಹ್ಞೂ
ಇದು ನಮಗೆ ಮೇಲ್ಗಡೆ ಪಾರ್ಟು.
ಮೇಲ್ಗಡೆ ಪಾರ್ಟು ನಮಗೆ.
ಇದೇನಂದರೆ ಅಡೆ ಹುಳ ಇದೆ ನೋಡಿ, ಕಚ್ಚಿಬಿಡುತ್ತೆ.
ಹ್ಞೂ
ಸಂಜೆ ಆಗಿದೆ, ತೋರಿಸ್ತೀನಿ. ಅಡಿಗಳಿ ನೋಡಿ, ಹುಳ ತೆಕ್ಕಳಿ, ಫೋಟೋ ಕಚ್ಚಿಬಿಡುತ್ತೆ
ನೋಡಿ ಸ್ನೇಹಿತರೆ, ವ್ಯಾಕ್ಸ್ ಉತ್ಪತ್ತಿ ಆಗ್ತಾ ಇದೆ. ಇನ್ನು ಎಷ್ಟು ತಿಂಗಳು ಬೇಕು ಸರ್ ಇದರಲ್ಲಿ ಜೇನು?
ಸರ್. ಇದು ಒಂದು ವರ್ಷಕ್ಕೆ ಒಂದು 3 kg ಸಿಗುತ್ತೆ ಸರ್ ಒಂದು ಪೆಟ್ಟಿಗೆಯಲ್ಲಿ. ಸುಮ್ಮನೆ ಸುಳ್ಳು ಮಾಹಿತಿ ಕೊಡ್ತಾರೆ.
ಹ್ಞೂ
ಅದು ಡಿಸೆಂಬರ್ ಟೈಮಲ್ಲಿ ಮಾತ್ರ ತುಪ್ಪ ಸಿಗುತ್ತೆ.
ಹ್ಞೂ ಹ್ಞೂ
ಈಗ ಅವು ಸಂತತಿ ಬೆಳೆಸ್ಕೊಂತಾರೆ,
ಒಂದು ವರ್ಷಕ್ಕೆ ಒಂದು 3 kg.
3 kg ಸಿಗುತ್ತೆ. ಸುಮ್ಮನೆ youtube ಲ್ಲಿ ಸುಳ್ಳು ಪ್ರಚಾರ ಕೊಡ್ತಾರೆ.
ಹ್ಞೂ ಹ್ಞೂ
ಇದನ್ನು ಮೇಂಟೆನೆನ್ಸ್ ಮಾಡಬೇಕು, ವಾರಕ್ಕೊಂದ್ಸತಿ ಕ್ಲೀನಿಂಗ್ ಮಾಡಬೇಕು.
ಹ್ಞೂ ಹ್ಞೂ
ಊಜಿ ಅಂತ ಬಿದ್ದು ಬಿಡುತ್ತೆ. ಊಜಿ ಬಿತ್ತು ಅಂದರೆ ಸಂತತಿ ಇಲ್ದಂಗೆ ಆ ಹುಳ ಎದ್ದು ಹೊರ್ಟೋಗ್ತವೆ,
ಹ್ಞೂ ಖಾಲಿ ಬಾಕ್ಸ್ ಆಗ್ಬಿಡುತ್ತೆ.
ಖಾಲಿ ಬಾಕ್ಸ್ ಆಗಿಬಿಡುತ್ತೆ.
ಹ್ಞೂ
ತಿನ್ನಿ
ಪಪ್ಪಾಯ
ಪಪ್ಪಾಯಿ, ನಾಟಿ ಪಪ್ಪಾಯಿ, ನಾಟಿ.
ನೋಡಿ, ಜೀವಾಮೃತದಿಂದ ಇವರು ಉಪಯೋಗ ಪಡ್ಕೊತಾ ಇದ್ದಾರೆ ಸ್ನೇಹಿತರೆ. ಅವರ ಒಂದು ಜಾಗಕ್ಕೆ ನ್ಯಾಚುರಲ್ ಆಗಿ ಜೀವಾಮೃತ ಗೊತ್ತಿರುತ್ತೆ ನಿಮ್ಗೆ ಆಲ್ರೆಡಿ. ಜೀವಾಮೃತ ಅಂದರೆ ಏನು, ಯಾವ ಥರ ಅದನ್ನ ತಯಾರಿಕೆ ಮಾಡೋದು ಎಲ್ಲ ಗೊತ್ತಿರುತ್ತೆ ಸ್ನೇಹಿತರೆ. ಇಲ್ಲಿ ತೋರಿಸ್ತಾ ಇದ್ದಾರೆ ಇವಾಗ ಜೀವಾಮೃತ.
ನೋಡಿ, ಇದು ಜೀವಾಮೃತ ಮಾಡಿದ್ದೆ
ಹಾಂ.
ನೋಡಿ, ಸ್ಮೆಲ್ ನೋಡಿ. ಇದು ಒಂದು ವಾರದ್ದು 25 kg ಸಗಣಿ, ಹಿಂಡಿ 5 kg, ಒಂದು 3 ಮೊಟ್ಟೆ,
ಹ್ಞೂ ಹ್ಞೂ ನಾಟಿ ಮೊಟ್ಟೆ.
ನಾಟಿ ಯಾವುದಾಗಲಿ ಪರವಾಗಿಲ್ಲ, ಮೊಟ್ಟೆ, ಕಡಲೆ ಹಸಿಟ್ಟು 2 kg,
ಹ್ಞೂ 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 ಮತ್ತು ಬೆಲ್ಲ.
ಬೆಲ್ಲ ಒಂದು 2 kg, ಇಷ್ಟೆಲ್ಲ ಹಾಕ್ಬಿಟ್ಟು ಒಂದು ಬಕ್ಷೆ ಮಣ್ಣು, ಒಂದು ಅರ್ಧ ಲೀಟ್ರು 1 ಲೀಟ್ರು ಗಂಧಲ ಹಾಕ್ಬಿಟ್ಟು ಒಂದು ವಾರ ಕೊಳೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ಡೈಲಿ 3 ಟೈಮ್ ತಿರುಗಬೇಕು. ಇದು ಖಾಲಿಯಾಗಿದೆ, ಅರ್ಧ ಡ್ರಮ್ ಇದೆ.
ಡೈಲಿ 3 ಟೈಮು. ಹ್ಞೂ
ಒನ್ಲಿ ಜೀವಾಮೃತ ಮಾಡಿ ಇಷ್ಟೆಲ್ಲ ಬೆಳೆ ಬೆಳೆದಿರೋದು. ನಾನು ಲಾಗೋಡ್ ಹಾಕಿ ಭೂಮಿಗೆ ಮಿನಿಮಮ್ 6ರಿಂದ 7 ವರ್ಷ ಆಗಿದೆ ಲಾಗೋಡ್ ಹಾಕಿ.
ಹ್ಞೂ ಹ್ಞೂ ಇದು ನೀವು ಯಾವತ್ತು ಮಾಡಿದ್ದು ಸರ್ ಇದು?
ನನಗೆ ಮುಂಚೆ ಏನು ಮಾಡೇನು, DAP ಒಂದು ಗಿಡಕ್ಕೆ ತಂದ್ಬಿಟ್ಟು ಒಂದು ಕಾಲು ಕಾಲು kg ಹಾಕೇನು, ಭೂಮಿ ಎಲ್ಲ ಹಾಳಾಗ್ಬಿಟ್ಟಿತ್ತು.
ಹ್ಞೂ
ಯಾರ ಈ ಡಾಕ್ಟರ್ ಸಾಯಿಲು ಅನ್ನೋರು ಬಂದ್ಬಿಟ್ಟು ಸ್ವಲ್ಪ ಪರಿಚಯ ಮಾಡಿಸಿ ಹೇಳಿರು, ಈ ರೀತಿ ಮಾಡಿದಾಗ ನಿಮ್ಗೆ ಅನುಕೂಲ ಆಗುತ್ತೆ, ಭೂಮಿ ಉಳೀತದೆ, ಇನ್ನೂ 2 ದಿನ ಭೂಮಿ ಉಳಿಬೇಕು, ಜನ ಬದುಕಬೇಕು ಅಂದರೆ ಈ ಥರ ಮಾಡಿ, ನೀವು ಸಾಯಬೇಕು ಅಂದರೆ ಕೆಮಿಕಲ್ ಹಾಕ್ಬಿಟ್ಟು ಜನ ಅಂತ ಹೇಳಿದ ಮೇಲೆ ಬದಲಾವಣೆ ಅದೇ.
ಹ್ಞೂ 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 ಹಾಂ.
ಅವಾಗಲಿಂದ ನಾನು ನೋಡಿ ಈ ಡ್ರಮ್ಗಳು ಈಗ 3 ಮಡಗಿರೋದು. ಅದಕ್ಕೆ ಒಂದು ಡ್ರಮ್ಮಿಗೆ ಒಂದು 2000 ರೂಪಾಯಿ ಖರ್ಚು ಬೀಳುತ್ತೆ ಎಲ್ಲ.
ಹ್ಞೂ ಹ್ಞೂ
ಬೇಕು ಅಂದರೆ ಫ್ರೀ ಇದ್ದಾಗ ಮಳೆ ಇದ್ದಾಗ ಮಳೆಗಾಲ ಗಿಡಕ್ಕೆ ಹೆಂಗೆ ಹಾಕ್ತಾರೆ ಅಂದರೆ ತೋರಿಸ್ಕೊಡ್ತೀನಿ ನೋಡಿ.
ಇದನ್ನ ಹೆಂಗ್ ಗಿಡಕ್ಕೆ ಹೆಂಗೆ ಹಾಕ್ತೀರಾ ಇದನ್ನ?
ಈಗ ಒಂದು ಜಗ್ಗು ಒಂದು ಗಿಡಕ್ಕೆ ನೋಡಿ, ಇದು ಒಂದು 2 ಲೀಟ್ರದ್ದು ಅಂದರೆ ಇದು ನಾವು ಒಂದು ಫುಲ್ಲು ತಗೊಂಡು 2 ಗಿಡಕ್ಕೆ ಹಾಕ್ತೀನಿ 1 ಲೀಟ್ರಂತೆ.
ಹ್ಞೂ ಹ್ಞೂ
ಅದು ಹಾಕಿದಾಗ ಏನಾಗ್ತದೆ ಅಂದರೆ ಒಂದು ಉದಾಹರಣೆ ಹೇಳ್ತೀನಿ.
ಬೇರೆ ಹತ್ರ ಹಾಕ್ತೀರಾ ಅದನ್ನ ಡೈರೆಕ್ಟು?
ಇಲ್ಲ ಡೈರೆಕ್ಟ್ ಅಲ್ಲ, ಎರಡು ಗಿಡಕ್ಕೆ ಹಾಕ್ತೀನಿ, ಅದು ಒಂದೊಂದು ಲೀಟ್ರಂತೆ.
ಹ್ಞೂ ಹ್ಞೂ
ಅದು ಹಾಕಿದಾಗ ಏನಾಗ್ತದೆ ಬದಲಾವಣೆ ಅಂದರೆ ಭೂಮಿ ಸೂಕ್ಷ್ಮಾಣು ಉತ್ಪತ್ತಿ ಆಗುತ್ತೆ.
ಹ್ಞೂ
ಸೂಕ್ಷ್ಮಾಣು ಉತ್ಪತ್ತಿ ಆದಾಗ ಇಲ್ಲಿ ಹಾಕಿರ್ತೀನಿ, ಒಂದು ಉದಾಹರಣೆ ಕೊಡ್ತೀನಿ ಬನ್ನಿ.
ಹ್ಞೂ
ಏನಾಗುತ್ತೆ ಗೊತ್ತಾ, ಇದು ಜೀವಾಮೃತ ಹಾಕಿದ್ರೆ ಇದ್ದಾಗ ಭೂಮಿ ಗಟ್ಟಿ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಈಗ ಇಲ್ಲಿ ನೋಡಿ, ನೀವು ಜೀವಾಮೃತ ಹಾಕಿ ಬೆಳಗ್ಗೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ವ್ಯತ್ಯಾಸ, ಇಲ್ಲಿ ನೋಡಿ
ನೋಡಿ. ಹ್ಞೂ ಅಂದರೆ ತೇವಾಂಶ ಇರುತ್ತೆ,
ತೇವಾಂಶ ಇರುತ್ತೆ.
ಎನಿ ಟೈಮ್ ತೇವಾಂಶ ಇರುತ್ತೆ.
ಗಿಡ ಉಸಿರಾಡಕ್ಕ ಗಾಳಿ ಗಾಳಿ ಬೇಕಲ್ವಾ, ಈ ಬೇರಲ್ಲಿ ಉಸಿರಾಡಕ್ಕ ಎಲ್ಪ್ ಆಗುತ್ತೆ, ಅವಾಗ ಗಿಡ ಇಂಪ್ರೂವ್ಮೆಂಟ್ ಆಗುತ್ತೆ.
ಹಾಂ. ಹ್ಞೂ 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 ಹ್ಞೂ
ನೀವು ಕೆಮಿಕಲ್ ಹಾಕಿದಾಗ ಏನು ಮಾಡುತ್ತೆ, ಇದೆಲ್ಲ ಗಟ್ಟಿ ಆಗುತ್ತೆ, ಗಿಡ ಹಾಳಾಗುತ್ತೆ, ಹುಸಿ ಆಗುತ್ತೆ.
ಹ್ಞೂ ಹೌದು, ಭೂಮಿ ಮಣ್ಣು ಹಾಳಾಗುತ್ತೆ. ಹ್ಞೂ
ಆಮೇಲೆ ನೋಡಿ, ಈ ಥರ ಆಹಾರ ತಿಂದಾಗ ತಿಂದಿದ್ದಕ್ಕೂ ಒಂದು ಅರ್ಥ ಬರುತ್ತೆ.
ಹ್ಞೂ ಹೌದು, ಸತ್ಯ ನೋಡಿ ಹೇಳ್ತಾರೆ ಅದು.
ನೀವು ವಿಷ ತಿನ್ನೋದ್ರೆ ವಿಷ ತಿನ್ನೋದಕ್ಕಿಂತ ಈ ಥರ ಒಳ್ಳೆ ಐಟಮ್ ಜೀವಾಮೃತ ಈ ಥರ ಕೆಮಿಕಲ್ ಇಲ್ದಿರ ತಗೊಂಡು ಬಂದು ತಿಂದರೆ ಅನುಕೂಲ ಆಗುತ್ತೆ.
ಹಾಂ. ಹ್ಞೂ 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 ನ್ಯಾಚುರಲ್ ಆಗಿ ನ್ಯಾಚುರಲ್ ಪ್ರಾಡಕ್ಟ್ ಅಂತ ಬರುತ್ತೆ ನೋಡಿ.
ನ್ಯಾಚುರಲ್
ಆರ್ಗಾನಿಕ್ ಅಂದರೆ ಇದೆ ಸ್ನೇಹಿತರೆ. ಎಲ್ಲೆಲ್ಲೋ ಆರ್ಗಾನಿಕ್ ಅಂತ ಎಲ್ಲ ಹೇಳ್ತಾರೆ, ಅದು ಗೊತ್ತಿಲ್ಲ ನಮ್ಗೆ ಅದ್ರ ಬಗ್ಗೆ, ಬಟ್ ನಮ್ಮ ಕಣ್ಮುಂದೆ ನೋಡೋದು ಆರ್ಗಾನಿಕ್ ಅಂದರೆ ಇದೆ ನೋಡಿ.
ನೋಡಿ, ಇದು ಗಿಡ ಹೋಗ್ಬಿಟ್ಟಿತ್ತು.
ಹಾಂ.
DAP ಲಾಗೋಡೋದು ಹಾಕಿ 3 ಬಾರಿ ಕೊಟ್ಟೆ.
ಹಾಂ. ಹ್ಞೂ.
ನೋಡಿ ಯಾವ ಥರ ಇಂಪ್ರೂವ್ಮೆಂಟ್ ಆಗಿದೆ. ಹೋಗ್ಬಿಡ್ತು ಅಂತಿದ್ದೆ.
ಹ್ಞೂ, ಅಂದರೆ ಕೆಮಿಕಲ್ ಹಾಕಿದಾಗ ಹೋಗಿತ್ತು.
ಕೆಮಿಕಲ್ ಇಲ್ದಿರ, ಕೆಮಿಕಲ್ ಹಾಕೇ ಇಲ್ಲ, ಜೀವಾಮೃತ ಹಾಕಿದಾಗ ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಞೂ.
ನೋಡಿ ಏನು ಕಳಿ ಇದೆ, ಸುಳಿ ನೋಡಿ.
ಹ್ಞೂ. ಸ್ನೇಹಿತರೆ, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಹಿತಿನ ಸರ್ ಕಡೆಯಿಂದ ಪಡ್ಕೊಂಡ್ವಿ. ನಿಮಗೂ ಏನಾದರೂ ಉಪಯೋಗ ಆಯಿತು ಅಂದರೆ, ಅಥವಾ ಯಾರಾದರೂ ಇದರಲ್ಲಿ ಇಂಟ್ರೆಸ್ಟ್ ಇತ್ತು, ಆಸಕ್ತಿ ಇತ್ತು ಅಂದರೆ ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ ವಿಡಿಯೋನ. Raithamadhyama YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. Thank you ಎಲ್ಲರಿಗೂ, ಬಾಯ್.